Shimoga ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಸಂಸದ ಹಾಗೂ ಬಿಜೆಪಿ ಅಭ್ಯರ್ಥಿ BY Raghavendra ಅವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಚುನಾವಣಾ ಯಶಸ್ಸಿಗೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಕಾರಣ. ಈ ಬಾರಿಯ ಚುನಾವಣೆ ಹಲವು ರೀತಿಯ ವಿಶೇಷತೆಗಳಿಂದ ಕೂಡಿತ್ತು. ವಿಕಸಿತ ಭಾರತಕ್ಕಾಗಿ ಈ ಬಾರಿ ಚುನಾವಣೆ ನಡೆದಿದೆ ಎಂದು ತಿಳಿಸಿದರು.
ಈ ಬಾರಿ ಒಂದು ಚುನಾವಣೆ ಅನೇಕ ವಿಶೇಷತೆಗಳಿಂದ ಕೂಡಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅದರಲ್ಲೂ ವಿಶೇಷವಾಗಿ ನಿನ್ನೆ ನಡೆದಂತ ಚುನಾವಣೆಯಲ್ಲಿ ನಮ್ಮ shimoga ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ವಿಕಸಿತ ಭಾರತಕ್ಕೋಸ್ಕರ ಮತದಾನವನ್ನ ಮಾಡಿದಂತ ಕ್ಷೇತ್ರದ ಎಲ್ಲ ಮತದಾರರ ಬಂಧುಗಳಿಗೆ ನಮ್ಮ ಬೈಂದೂರು ವಿಧಾನಸಭಾ ಕ್ಷೇತ್ರನ ಕೂಡ ಸೇರ್ಕೊಂಡು ಹೃತ್ಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನ ತಮ್ಮ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ. ಒಂದು ದಶಕದಿಂದ ಇಡೀ ವಿಶ್ವನೇ ಬೆರಗಾಗುವಂತೆ ಮೇಲೆದ್ದು ನಿಂತಂತ ಭಾರತವನ್ನ ಇನ್ನಷ್ಟು ಶಕ್ತಿಶಾಲಿಯಾಗಿ, ಇನ್ನಷ್ಟು ಸುರಕ್ಷಿತವಾಗಿ, ಸಮರಸತೆಯ ದಿಕ್ಕಿನಲ್ಲಿ, ಸಮೃದ್ಧಿಯ ದಿಕ್ಕಿನಲ್ಲಿ, ಸದ್ವಿಕಾಸದ ಒಂದು ವಿಶ್ವ ಕೇಂದ್ರವನ್ನಾಗಿ ಮಾಡಲಿಕ್ಕೆ ನಿಮ್ಮ ಪ್ರತಿಯೊಂದು ಮತವೂ ಕೂಡ ಈ ಒಂದು ಚುನಾವಣೆಯಲ್ಲಿ ತುಂಬಾ ಮಹತ್ವವಾಗಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಮತ್ತೊಮ್ಮೆ ಮೋದಿ ಸರ್ಕಾರ ಒಂದು ಘೋಷಣೆ ಅಡಿಯಲ್ಲಿ ಸಾಕಾರಗೊಳ್ಳಲಿಕ್ಕೆ ನಮ್ಮ shimoga ಕ್ಷೇತ್ರದ ಮತದಾರ ಬಂಧುಗಳು ಅದಕ್ಕೆ ಕೈ ಜೋಡಿಸುವಂತ ಒಂದು ಪ್ರಯತ್ನವನ್ನು ಮಾಡಿದಿರಿ. ಮತ್ತೊಮ್ಮೆ ನಮ್ಮ ಪಕ್ಷದ ಪರವಾಗಿ ವಿನಮ್ರವಾಗಿ ನಮ್ಮ ಮತದಾರ ದೇವರುಗಳಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ಮತ್ತೊಮ್ಮೆ ಸಲ್ಲಿಸ್ತಾ, ಇನ್ನೊಂದು ಕಡೆಗೆ ಈ ಒಂದು ಭಾರತದ ಏಳಿಗೆಯನ್ನ ಸಹಿಸಿದಂತ ವಿಚಿತ್ರಗಾರಿ ಶಕ್ತಿಗಳು ಮತ್ತೊಮ್ಮೆ ತಲೆ ಎತ್ತದಂತೆ ಮಾಡುವಂತ ಒಂದು ಗುರಿಯನ್ನ ಸಾಧಿಸಲಿಕ್ಕೆ ಒಂದು ಅಚಲವಾದಂತ ವಿಶ್ವಾಸ ಈ ಒಂದು ಚುನಾವಣೆಯಲ್ಲಿ ಮತದಾರರು ನಿಂತ್ಕೊಂಡಿದ್ರು ಅಂತ ನನಗೆ ಅತ್ಯಂತ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಂತಹ ಒಂದು ಮಹತ್ವದ ಒಂದು ಪ್ರಜಾತಾಂತ್ರಿಕ ಪ್ರಕ್ರಿಯೆಯಲ್ಲಿ ಮನಪೂರ್ವಕವಾಗಿ ಶ್ರಮವನ್ನು ವಹಿಸಿದಂಥ ಸಂಘಟನೆಯ ಕಾರ್ಯಕರ್ತರು ಕೂಡ ಈ ಸಂದರ್ಭ ನಾನು ಅಭಿನಂದನೆ ತಿಳಿಸ್ತೇನೆ.